ಐಡಿಯಾ ವಿಡಿಯೋ ಅಂಗನವಾಡಿ ಮತ್ತು ನರ್ಸರಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರದ ಮಗುವಿನ ಕಲಿಕೆಯಲ್ಲಿ ಹೇಗೆ ಸಹಾಯ ಮಾಡುವುದು, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಅಲ್ಲಿಯವರೆಗೆ ವಿಡಿಯೋ ಇಲ್ಲಿ ಪಾಸ್ ಮಾಡೋಣ. ಬನ್ನಿ, ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮಾಡಿ ನೋಡೋಣ. ವಯಸ್ಕರ ಜೀವನವು ಓಡಾಟದಿಂದ ತುಂಬಿರುತ್ತದೆ. ಅದರಲ್ಲೂ ಮಹಿಳೆಯರು ತಮ್ಮನ್ನು ತಾವು ಮರೆತು ಸದಾ ತಮ್ಮ ಕುಟುಂಬದ ಬಗ್ಗೆ ಯೋಚಿಸುತ್ತಾರೆ. ಬನ್ನಿ, ಇದು ಒಂದು ಒಳ್ಳೆಯ ಅವಕಾಶ. ಆಟವಾಡಿ ಸ್ವಲ್ಪ ಖುಷಿ ಪಡೋಣ. ಬನ್ನಿ, ಮೋಜಿನ ಆಟ ಆಡೋಣ. ಎಲ್ಲಾ ತಾಯಂದಿರು ಒಂದು ಸಾಲಿನಲ್ಲಿ ನಿಂತುಕೊಳ್ಳಬೇಕು. ಪ್ರತಿಯೊಬ್ಬ ತಾಯಿಯ ಬಳಿ ಒಂದು ಗೋಣಿ ಚೀಲ ಇರಬೇಕು. ಎಲ್ಲರೂ ತಮ್ಮ ಎರಡು ಕಾಲುಗಳನ್ನು ಚೀಲದೊಳಗೆ ಹಾಕಿಕೊಂಡು ನಿಲ್ಲಬೇಕು. ಸ್ವಲ್ಪ ದೂರದಲ್ಲಿ ಒಂದು ಗೆರೆಯನ್ನು ಎಳೆಯಿರಿ. ಈಗ ಲೀಡರ್ ತಾಯಿ 1 2 3 ಎಂದು ಹೇಳಿದಾಗ ಪ್ರತಿ ತಾಯಿ ಗೋಣಿ ಚೀಲದೊಂದಿಗೆ ಓಡಬೇಕು ಮತ್ತು ಅಂತಿಮ ಗೆರೆಯನ್ನು ದಾಟಬೇಕು. ಮೊದಲು ಗೆರೆ ದಾಟಿದ ತಾಯಿ ವಿಜೇತರಾಗುತ್ತಾರೆ. ಈ ಆಟ ಆಡುವವರೆಗೆ ವಿಡಿಯೋ ಇಲ್ಲಿ ಪಾಸ್ ಮಾಡೋಣ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮನೆಗೆ ಹೋಗಿ ಮಕ್ಕಳಿಂದ ಮಾಡಿಸಿ. ಒಂದು ದೊಡ್ಡ ವೃತ್ತವನ್ನು ಬಿಡಿಸಿ. ನೀರು ಎಂದು ಹೇಳಿದಾಗ ಮಗು ವೃತ್ತದೊಳಗೆ ಜಿಗಿಯಬೇಕು ಮತ್ತು ಭೂಮಿ ಎಂದು ಹೇಳಿದಾಗ ಮಗು ವೃತ್ತದ ಹೊರಗೆ ಜಿಗಿಯಬೇಕು. ನಂತರ ಪುನಃ ಭೂಮಿ ಎಂದು ಹೇಳಿದಾಗ ಮಗು ಅಲ್ಲೇ ನಿಲ್ಲಬೇಕು. ಈ ರೀತಿ ಆಟವನ್ನು ಮುಂದುವರಿಸಿ. ನೀಡಿರುವ ಚಟುವಟಿಕೆಯನ್ನು ಮಾಡುವಾಗ ಮಗುವಿಗೆ ಸಂತೋಷವಾಯಿತೇ? ದಯವಿಟ್ಟು ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಇಂತಹ ಇನ್ನಷ್ಟು ಹೊಸ ಮಾಹಿತಿ ಮತ್ತು ಚಟುವಟಿಕೆಗಳೊಂದಿಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.